ನಮ್ಮ ಮಕ್ಕಳನ್ನು ದೇವರಂತೆ ಆರಾಧಿಸೋಣ. ನಮ್ಮ ಸನಾತನ ಧರ್ಮ, ಭಾರತೀಯ ಸಂಸ್ಕೃತಿ ಪ್ರತಿಯೊಬ್ಬರಿಗೂ ಪಸರಿಸೋಣ. ರಾಧಾಕೃಷ್ಣ ವೇಷ ಧರಿಸಿದ ಮಕ್ಕಳನ್ನು ದೈವಿ ಭಾವನೆಯಿಂದ ಕಾಣಬೇಕಿದೆ. ಇವರನ್ನು ದೈವತ್ವಕ್ಕೆ ಹೋಲಿಸಬೇಕು. ನಾಯಕನಹಟ್ಟಿ ಪಟ್ಟಣದಲ್ಲಿ ಮೂರನೇ ಬಾರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಇಸ್ಕಾನ್ ನರಸಿಂಹ ಗಿರಿಧಾರಿ ಮಂದಿರ ಬೆಂಗಳೂರು ಇವರ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಲಾಗುತ್ತಿದೆ. ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ಶ್ರೀಕೃಷ್ಣನ ಜಯಂತಿ ಕಾರ್ಯಕ್ರಮವನ್ನು ಜಾತಿ ಭೇದ ಮರೆತು ನಾವೆಲ್ಲರೂ ಮಾನವ ಧರ್ಮ ಒಂದೇ ಎನ್ನುವ ಮನೋಭಾವನೆಯನ್ನು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತದೆ. ಭಗವಂತನ ನಾಮ ಸ್ಮರಣೆಯಿಂದ ಕಲಿಯುಗದ ಎಲ್ಲಾ ದೋಷಗಳು ನಿವಾರಣೆಯಾಗುತ್ತವೆ, ಎಲ್ಲಾ ಕಷ್ಟಗಳು ಪರಿಹಾರವಾಗುತ್ತವೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ಭಗವಂತನಿಗೆ ಆರತಿ, ಪ್ರವಚನ, ಮಕ್ಕಳಿಂದ ನಾಟಕ ಪ್ರಸ್ತುತವನ್ನ ಪಡಿಸಲಾಗಿದೆ. ಶ್ರೀಕೃಷ್ಣನು ಸನಾತನ ಧರ್ಮದ ಜೀವಂತ ಪ್ರತೀಕ. ಅವರು ಕೇವಲ ಪೌರಾಣಿಕ ವ್ಯಕ್ತಿ ಅಲ್ಲ, ಧರ್ಮ, ಭಕ್ತಿ, ಪ್ರೀತಿ ಮತ್ತು ಜ್ಞಾನಗಳ ಸಾರವನ್ನು ಬೋಧಿಸಿದವರು. ಶ್ರೀಕೃಷ್ಣನು ಸನಾತನ ಧರ್ಮ ಸಂರಕ್ಷಕ. ಶ್ರೀಕೃಷ್ಣನು ರಾಧೆ ಗೋಪಿಕೆಯರೊಂದಿಗೆ ನಡೆಸಿದ ಪ್ರೇಮ ಲೀಲೆಗಳು ಕೇವಲ ಆಟವಲ್ಲ, ಅದು ಭಕ್ತಿ ಪ್ರೇಮದ ಪರಮರೂಪ. ಮಹಾಭಾರತದ ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ನೀಡಿದ ಭಗವದ್ಗೀತೆ ಜಗತ್ತಿನ ಅತ್ಯಂತ ಮಹತ್ತರ ಧಾರ್ಮಿಕ ಗ್ರಂಥ. ಅದು ಸನಾತನ ಧರ್ಮದ ತತ್ವಶಾಸ್ತ್ರದ ಸಾರ. ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯ ಮಾಡುವುದನ್ನು ಶ್ರೀಕೃಷ್ಣನು ಕಲಿಸಿದರು. ಇದು ಸನಾತನ ಧರ್ಮದ ಪ್ರಮುಖ ತತ್ವ. ಕೃಷ್ಣನು ಯಾವಾಗಲೂ ಸತ್ಯ, ನೀತಿ ಮತ್ತು ನ್ಯಾಯದ ಪರವಾಗಿದ್ದನು. ಸನಾತನ ಧರ್ಮ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ. ಪ್ರೀತಿ, ದಯೆ, ಭಕ್ತಿ ಜೀವನದ ಆಧಾರ. ದೇವರಲ್ಲಿ ಶರಣಾಗುವುದು ಮುಕ್ತಿಗೆ ದಾರಿ. ಕರ್ಮವೇ ಪೂಜ್ಯ, ಆದರೆ ಅದು ಧರ್ಮ ಸಮ್ಮತವಾಗಿರಬೇಕು. ಆದ್ದರಿಂದ ಶ್ರೀಕೃಷ್ಣನು ಸನಾತನ ಧರ್ಮದ ದಾರಿದೀಪ, ಭಕ್ತರ ಹೃದಯದ ಚಿರಂತನ ದೇವರು ಎಂದು ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಮನ್ ಮುರಾರಿ ಮಾಧವ್ ದಾಸ್ ಪ್ರಭುಜಿ ಅವರು ತಿಳಿಸಿದರು. ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾದ ಪಟೇಲ್ ಜಿಎಂ ತಿಪ್ಪೇಸ್ವಾಮಿ, ಎತ್ತಿನಹಟ್ಟಿ ಗೌಡ್ರು, ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ರವಿಕುಮಾರ್, ಶ್ರೀಕಾಂತ್ ಹಾಗೂ ನಲಗೇತನಹಟ್ಟಿ ಶ್ರೀಮತಿ ಸುಮಾ, ಜಿವೈ ತಿಪ್ಪೇಸ್ವಾಮಿ, ಉಮಾ ಬೋರಸ್ವಾಮಿ, ರಾಮಕಮಲೇಶ್ ದಾಸ್ ಪ್ರಭುಜಿ, ಸುಧಾ ರಂಗಸ್ವಾಮಿ ಮಾತಾಜಿ, ಕಾವ್ಯ ಮಾನ್ಸ, ನಾಗರತ್ನ, ಮಮತಾ, ರೂಪಾ, ದೇವಿಕಾ ಎಲ್ಲ ವೈಷ್ಣವ ಭಕ್ತರು.
ಒಬ್ರು ಇಷ್ಟೊಂದು ಜನ ಫೋಟೋಗ್ರಾಫರ್ ಬೇಡ. ಹರೇ ಕೃಷ್ಣ
ಲಿಪ್ ಮೂವ್ಮೆಂಟ್ ಮಾಡಿದ್ರೆ ಫೋಟೋದಲ್ಲಿ ಚೆನ್ನಾಗಿ ಬರುತ್ತೆ.
ಹರೇ ಕೃಷ್ಣ ಹರೇ ಕೃಷ್ಣ. ಇವತ್ತು ನಾಯಕನಹಟ್ಟಿ ಈ ಪುರದಲ್ಲಿ ನಾವು ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನು ಎರಡನೇ ಬಾರಿಗೆ ಮಾಡ್ತಿದ್ದೇವೆ. ಈ ದಿನ ಈ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಮುಖಂಡರು, ಕೌನ್ಸಿಲರ್ಸು, ಹಾಗೆಯೇ ಗೌಡರು, ಇವರೆಲ್ಲರೂ ಸಹಕಾರದಿಂದ, ಹಾಗೆಯೇ ಈ ಊರಿನ ಮಾತೆಯರು, ಇವತ್ತು ಇಷ್ಟು ಜನ ಯಾರಿದ್ದಾರೆ ಈ ಎಲ್ಲ ತಾಯಂದರು, ಹಾಗೆಯೇ ಪುಟಾಣಿ ಮಕ್ಕಳು, ಇವರೆಲ್ಲರ ಸಹಾಯ ಸಹಕಾರದಿಂದ ಇವತ್ತು ನಾಯಕನಹಟ್ಟಿಯಲ್ಲಿ ಎರಡನೇ ಬಾರಿಗೆ ಬಹಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಾವು ಇವತ್ತು ಜನ್ಮಾಷ್ಟಮಿಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಗವಂತನಿಗೆ ಅಭಿಷೇಕ, ಹಾಗೆಯೇ ಆರತಿ, ಹಾಗೆಯೇ ಪ್ರವಚನ, ಈ ಥರದ್ದು ಮಕ್ಕಳಿಂದ ನಾಟಕ ಕಾರ್ಯಕ್ರಮಗಳನ್ನು ಕೂಡ ಬಹಳ ಚೆನ್ನಾಗಿ ಪ್ರಸ್ತುತಪಡಿಸಿದರು. ಇದರ ಎಲ್ಲ ಒಂದು ಉದ್ದೇಶ ಏನಂತಂದರೆ, ನಮ್ಮ ಇಸ್ಕಾನ್ ಸಂಸ್ಥೆಯ ಸಂಸ್ಥಾಪಕಾಚಾರ್ಯರು ಶ್ರೀಲ ಭಕ್ತಿವೇದಾಂತ ಸ್ವಾಮಿ ಶ್ರೀಲ ಪ್ರಭುಪಾದರು ಬಯಸಿದ್ರು, ಇಡೀ ಜಗತ್ತು ಭಗವಂತನ ಒಂದು ಒಂದು ಧಾಮ, ನಿವಾಸ. ಇವ್ರು ನಾವೆಲ್ಲರೂ ಎಲ್ಲ ಜೀವಿಗಳು ಯಾರಿದ್ದಾರೆ, ಜಾತಿ ಭೇದ ಪಂಥ ಇವುಗಳೆಲ್ಲನೂ ಬಿಟ್ಟು ಇವರೆಲ್ಲರೂ ಭಗವಂತನ ಮಕ್ಕಳು. ಆ ಎಲ್ಲ ಮಕ್ಕಳು ಈ ರೀತಿ ಕೃಷ್ಣನ ಜನ್ಮದಿನದಿಂದ ಒಂದು ಕಾರಣವಾಗಿ ನಾವೆಲ್ಲ ಒಟ್ಟುಗೂಡಿ ಎಲ್ಲರೂ ಈ ರೀತಿಯಾಗಿ ಒಂದು ಜನ್ಮಾಷ್ಟಮಿಯನ್ನು ಆಚರಿಸುವಂಥದ್ದು, ಜೊತೆಗೆ ಸಂಭ್ರಮಿಸುವಂಥದ್ದು, ಮತ್ತು ಎಲ್ಲ ಜಾತಿ ಭೇದ ಪಂಥಗಳನ್ನು ಮರೆತು ಜೊತೆಗೆ ಮಾನವ ಒಂದು ಮಾಧವ ಧರ್ಮ ರೀತಿ ಬದುಕುವಂಥದ್ದು ಬಹಳ ವಿಶೇಷ. ಹಾಗಾಗಿ ಆ ಪ್ರಯತ್ನದಲ್ಲಿ ಇವತ್ತು ವಿಶ್ವಾದ್ಯಂತ ಇಸ್ಕಾನ್ ಸಂಸ್ಥೆಯಿಂದ ಈ ಥರದ್ದು ಕಾರ್ಯಕ್ರಮಗಳಾಗ್ತಿದ್ದಾವೆ. ಇವತ್ತು ನಾಯಕನಹಟ್ಟಿಯಲ್ಲೂ ಕೂಡ ಈ ಥರ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ ಅನುಕೂಲ ಮಾಡಿಕೊಟ್ಟಂಥ ಈ ನಾಯಕನಹಟ್ಟಿಯ ಎಲ್ಲ ಮುಖಂಡರು, ಹಾಗೆಯೇ ಮಾತೆಯರು, ಪುಟಾಣಿ ಮಕ್ಕಳಿಗೆ ನಾವು ಇಸ್ಕಾನ್ ಸಂಸ್ಥೆಯಿಂದ ಧನ್ಯವಾದ ಹೇಳ್ತೇವೆ. ಮುಂದಿನ ದಿನಗಳಲ್ಲಿ ಇದೇ ಪ್ರಕಾರವಾಗಿಯೇ ಕೃಷ್ಣ ಪ್ರಜ್ಞೆಯನ್ನು ಬೆಳೆಸುವಂಥದ್ದು, ವಿಶೇಷವಾಗಿ ನಮ್ಮ ಭಾರತೀಯ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿಯಲ್ಲಿ ಈ ಹಲವಾರು ನಮ್ಮ ಮೌಲ್ಯಗಳಿದ್ದಾವೆ. ವಿಶೇಷವಾಗಿ ಭಗವಂತನ ನಾಮ ಜಪ. ಭಗವಂತ ನಾಮ ಜಪ ಮಾಡಿದ್ರೆ ನಮ್ಮ ಕಲಿಯುಗದ ದೋಷಗಳು ಏನಿದಾವೆ, ಕಲೇರ್ ದೋಷ ನಿಧೇ ರಾಜನ್ ಅಸ್ಥಿರೇಕೋ ಮಹಾದ್ಗುಣ ಕೀರ್ತನೇವ ಕೃಷ್ಣಸ್ಯ ಮುಕ್ತ ಸಂಗಮ್ ಪರಂ ರಜೇತ್ ಅಂತ ಹೇಳ್ತಾರೆ. ಇವತ್ತು ನಮ್ಗೆ ಏನೆಲ್ಲ ಕಷ್ಟಗಳಿದಾವೆ, ನಮ್ಮ ಕೌಟುಂಬಿಕವಾಗಿ, ಆರ್ಥಿಕವಾಗಿ, ನಮಗೆ ಮಾನಸಿಕವಾಗಿ, ದೈಹಿಕವಾಗಿ, ಹಾಗೆಯೇ ಸಾಮಾಜಿಕವಾಗಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ಒಂದು ಪರಿಹಾರ ಏನು ಅಂತಂದರೆ ಭಗವಂತನ ನಾಮ ಸಂಕೀರ್ತನೆ. ಅದನ್ನು ಎಲ್ಲ ಶಾಸ್ತ್ರಗಳು ಹಾಗೆಯೇ ಸನಾತನ ಧರ್ಮದ ಎಲ್ಲ ಆಚಾರ್ಯರು ಕೂಡ ಹೇಳ್ತಾರೆ. ಅದನ್ನೇ ನಾವು ಇವತ್ತು ಶ್ರೀಲ ಭಕ್ತಿವೇದಾಂತ ಸ್ವಾಮಿ ಶ್ರೀಲ ಪ್ರಭುಪಾದರು ಇಸ್ಕಾನ್ ಸಂಸ್ಥೆಯ ಪದದಿಂದ ಅವರ ಮಾರ್ಗ, ಅವರ ಪುಸ್ತಕಗಳಿರುವಂಥ ಶಿಕ್ಷಣದಂತೆ, ಹಾಗೆಯೇ ನಮ್ಮ ಮಂದಿರದ ಹಿರಿಯ ಭಕ್ತರ ಒಂದು ಕೃಪೆಯಿಂದನೂ ಕೂಡ ಇನ್ನು ಮತ್ತು ಇವರ ಎಲ್ಲರ ಸಹಕಾರದಿಂದ ಇವತ್ತು ನಡೆಸೋಕ್ಕೆ ಒಂದು ಪ್ರಯತ್ನ ಮಾಡಿದ್ದೇವೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿ ಆಗಿದೆ ಅಂತೇಳಿ ವೈಯಕ್ತಿಕವಾಗಿ ನಾನು ಭಾವಿಸ್ತೇನೆ. ಹಾಗೆಯೇ ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ರೀತಿಯ ಸಹಕಾರಗಳು ಕೊಟ್ಟರೆ ನೋಡ್ರಿ, ಇವತ್ತು ರಾಧಾಕೃಷ್ಣ ವೇಷದಲ್ಲಿ ಪುಟಾಣಿ ಮಕ್ಕಳೆಲ್ಲ ಬಂದಿದ್ದಾರೆ. ಇದು ಏನು ತೋರಿಸುತ್ತೆ ಅಂತಂದ್ರೆ, ತಮ್ಮ ಮಕ್ಕಳನ್ನ ರಾಧಾಕೃಷ್ಣರ ಒಂದು ಭಾವದಲ್ಲಿ ಕಾಣುವಂಥದ್ದು, ಇದು ಮಾನವ ಭಾವದಿಂದ ದೈವಿ ಭಾವಕ್ಕೆ ಹೋಗುವಂಥ ಒಂದು ಪ್ರಯತ್ನ. ನೋಡಿ, ಇವರೆಲ್ಲರೂ ರಾಧಾಕೃಷ್ಣ ನಮ್ಮ ಮಕ್ಕಳು ಅನ್ನೋ ಒಂದು ಭಾವ ಇದೆಯಲ್ಲ, ಇದು ಈ ದೈವತ್ವಕ್ಕೆ ಕೊಡುವಂಥ, ತಗೊಂಡು ಹೋಗುವಂಥ ಒಂದು ಪ್ರಯತ್ನ. ಹಾಗಾಗಿ ಇವತ್ತು ಎಲ್ಲ ಪುಟಾಣಿ ಮಕ್ಕಳು ರಾಧಾಕೃಷ್ಣ ವೇಷ ಹಾಕೊಂಡು ಕೂಡ ಬಂದಿದ್ದಾರೆ. ಇದು ನಮ್ಮ ಸಂಸ್ಕೃತಿ, ನಮ್ಮ ಮಕ್ಕಳನ್ನ ದೇವರಂತೆ ಗೌರವಿಸುವಂಥದ್ದು. ಹಾಗೆ ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಈ ಗ್ರಾಮದಲ್ಲಿ ಸನಾತನ ಧರ್ಮ ಮತ್ತು ಭಾರತೀಯ ಸಂಸ್ಕೃತಿ ಹಾಗೆಯೇ ಇವೆಲ್ಲವನ್ನು ಮುಂದುವರಿಲಿ. ಈ ನಾಯಕನಹಟ್ಟಿಯ ಗುರುಗಳಾದಂಥ ತಿಪ್ಪೇರುದ್ರ ಸ್ವಾಮಿಗಳಲ್ಲೂ ಕೂಡ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಈ ಗ್ರಾಮಕ್ಕೆ, ಈ ಎಲ್ಲ ಪ್ರದೇಶಕ್ಕೆ ಮಳೆ, ಬೆಳೆ, ಹಾಗೆಯೇ ಸಮೃದ್ಧಿ, ಹಾಗೆಯೇ ಎಲ್ಲ ಸಂಕಷ್ಟಗಳಿಂದ ಪರಿಹಾರಗಳನ್ನು ಕೂಡ ಕೊಡಲಿ ಅಂತೇಳಿ ನಾವು ಪ್ರಾರ್ಥಿಸ್ತಾ, ಇದಕ್ಕೆ ಇವತ್ತಿನ ದಿನ ಅವಕಾಶ ಕೊಟ್ಟಂತ.